ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು yellow board Tata Indigo car ಸೇಲಿಗೆ ಬಂದಿದೆ ವೀಕ್ಷಕರೇ. ರೇಟು ಒಂದು ಲಕ್ಷದ ಇಪ್ಪತ್ತು ಸಾವಿರ ಬಜೆಟಲ್ಲಿ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನಿಸಿದ್ರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಗಾಡಿ ಬಗ್ಗೆ ಓನರು ಏನೇನು ಹೇಳಿದರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟು ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ಆ ವಿಡಿಯೋ ನಿಮಗೆ ಬೇಗ ಬಂದು ತಲುಪೋದು ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದು ಮರಿಬೇಡಿ. ಮತ್ತು ಯಾರಾದರೂ ಒಂದು ಎಲ್ಲೋ ಬೋರ್ಡ್ ಟಾಟಾ ಇಂಡಿಕಾ ಅಲ್ಲ ಇಂಡಿಗೋ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಈಗ ಇನ್ನೂ ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸ್ಯಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿ ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಇರುತ್ತೆ ನೋಡಿ. ಅಲ್ಲ.
ಹೌದು sir, Indigo sir.
C S?
E C S.
Okay, ಯಾವ್ದು ಸರ್ ಮಾಡಲು?
Sir fourteen sir, ಹದಿನಾಲ್ಕು.
ಓಕೆ, ಓನರ್ ಎಷ್ಟೇ ಇದ್ದಾರಾ?
ಸರ್ ಓನರು ಈಗ ಮಾಡ್ಕೊ ಈಗೇನು ತೊಗೊಳೋರು ನಾಲ್ಕು ಆಗ್ತಾರೆ ಸರ್.
ಈಗ ನೀವು ಮೂರರಾ?
ಹೌದು ಸರ್, ಹೌದು.
ಓಕೆ, ಎಷ್ಟು ಓಡಿ ಸರ್ ಗಾಡಿಗೆ?
ಸರ್ ಒರಿಜಿನಲ್ ರೀಡಿಂಗೇ ಸರ್, ಮೂರು ಲಕ್ಷದ ನಲವತ್ತೊಂದು ಸಾವಿರ.
ಹ್ಞೂ ಹ್ಞೂ ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರು ಸರ್ ಫ್ರಂಟು ಒಂದು ಫಿಫ್ಟಿ ಪರ್ಸೆಂಟ್ ಇದೆ, ಬ್ಯಾಕು ಒಂದು ಫಾರ್ಟಿ ಪರ್ಸೆಂಟ್ ಇದೆ sir.
ಹ್ಞೂ Okay, F C insurance tax permit?
ಎಲ್ಲ ಏಪ್ರಿಲ್ ಮೂವತ್ತರವರೆಗೆ ಇದೆ ಸರ್.
ಏಪ್ರಿಲ್ ಮೂವತ್ತು.
ಹೌದು ಸರ್.
ಓಕೆ, ಆ ಗಾಡಿ ಅನ್ಟಚ್ ಗಾಡಿನಾ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲಾ?
ಇದುವರೆಗೂ ಟಚ್ ಅಪ್ ಇಲ್ಲ ಸರ್.
ಹ್ಞೂ, ಒರಿಜಿನಲ್ ಪೇಂಟ್ ಆಗಿದೆಯಾ?
ಒರಿಜಿನಲ್ ಇಲ್ಲ ಸರ್, ಪೇಂಟಿಂಗ್ ಆಗಿದೆ.
ಹ್ಞೂ.
ಈಗ ಮಾಡಿಸಿ ಒಂದು ಒಂದೂವರೆ ವರ್ಷ ಆಗಿದೆ ಸರ್ ಅದು ಮಾಡಿಸಿ.
ಫುಲ್ ರೀಪೇಂಟ್ ಆಗಿದೆಯಾ?
ಹಾಂ, ರೀಪೇಂಟ್ ಆಗಿದೆ ಸರ್, ಫುಲ್ ರೀಪೇಂಟ್ ಆಗಿದೆ.
ಹ್ಞೂ, ಅಂದರೆ ಏನು ಆಕ್ಸಿಡೆಂಟ್ ಆಗಿ ರೀಪೇಂಟ್ ಆ ಥರ ಏನಾಗಿಲ್ಲ?
ಇಲ್ಲ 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 ಸರ್, ಆಕ್ಸಿಡೆಂಟ್ ಫ್ರೀ.
ಹ್ಞೂ, ಓಕೆ, ಅಂದರೆ ಈಗ ಎಲ್ಲ ರೀಪೇಂಟ್ ಆಗಿರೋದ್ರಿಂದ ಏನು ಟಿಂಕರಿಂಗ್ ಕೆಲಸ ಏನಿರಲ್ಲ?
ಟಿಂಕರಿಂಗ್ ಇಲ್ಲ ಸರ್, ಏನಿಲ್ಲ.
ಹ್ಞೂ, ಇಂಜಿನ್ ಹೆಂಗಿದೆ sir condition?
Engine sealed engine sir, ಇವತ್ತಿನವರೆಗೂ ಬಿಚ್ಚಿಲ್ಲ.
ಹ್ಞೂ.
ಹಾಂ.
ತಗೊಳ್ಳೋರು ಏನು ಕೆಲಸ ಇಲ್ಲ ಹಂಗಾರೆ?
ಹೌದು ಸರ್, ಹೌದು ಹೌದು. ಯಾಕಂದರೆ ಎಲ್ಲರೂ ಪರಿಚಯಸ್ಥರ ಮುಖಾಂತರ ನಾವು ಸರ್ ರನ್ನಿಂಗ್ ಗಾಡಿ ಇರೋದು.
ಹ್ಞೂ.
ಯಾವುದೋ ಬೇರೆ ಊರು ಅಲ್ಲಿಂದ ತಂದಿರೋದು ಇವೆಲ್ಲ ಸರ್. ಏನಾದರೂ ತರ್ಡ್ ಮೂರು ಓನರ್ ಆದರೆ ಎಲ್ಲ ಗೊತ್ತಿರತಕ್ಕಂತಾರೆ ಸರ್.
ಹ್ಞೂ.
ಹಂಗಾಗಿ ಇಂಜಿನ್ ಇದುವರೆಗೂ ಉಚ್ಚಿಲ್ಲ ಸರ್. ಒಂದು ಅವ್ರು ಬೇಕಾ ಬೇಕಾದಂಥ ಮೆಕ್ಯಾನಿಕ್ನ ಕರ್ಕೊಂಬಂದು ಟೆಸ್ಟ್ ಮಾಡಲಿ ಸರ್.
ಹ್ಞೂ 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 ಹಂಗಾದ್ರೆ ಆರಾಮಾಗಿ ತೊಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೋದಾ?
ಚೆನ್ನಾಗಿದೆ ಸರ್ ಗಾಡಿ ಮಾತ್ರ ಚೆನ್ನಾಗಿದೆ. ಹೌದು ಸರ್, ಹೌದು ಹೌದು.
ಓಕೆ, ಒಳಗಡೆ ಏನೇನು ಬರುತ್ತೆ ಸರ್ ಇದರ ಫೀಚರ್ಸು?
Power window, power steering, A C.
ಹ್ಞೂ, ನಾಲ್ಕು ಪವರ್ window ಬರ್ತಾವಾ?
ಹಾಂ, ಹೌದು ಹೌದು ಸರ್. ಅವು ಕೂಡ ಬಟನ್ಸ್ ಕೂಡ ಹೊಸ ಹೊಸದಾಗಿ ಹಾಕ್ಸಿದ್ದೀವಿ ಸರ್.
ಹ್ಞೂ
ಮತ್ತೆ
ಹ್ಞೂ ಹ್ಞೂ ಎ ಸಿ ಎಲ್ಲ ವರ್ಕಿಂಗ್ ಐತಾ?
ಎ ಸಿ ಇಲ್ಲ ಸರ್, ಫ್ಯಾನ್ ಹಾಕ್ಸಿದ್ದೀವಿ.
ಹಾಂ, ಅದೇ ಏನು ಗ್ಯಾಸ್ ಇಲ್ವಾ ಹೆಂಗದು?
ಇಲ್ಲ ಸರ್, ಅದು ಮಿಷಿನ್ ಚೇಂಜ್ ಮಾಡಿಸ್ಬೇಕು ಸರ್ ಅದನ್ನ.
ಕಂಪ್ರೆಸರಾ?
ಹೌದು ಹೌದು ಸರ್.
ಹಾಂ ಹಾಂ
ಹಂಗಾಗಿ ಫ್ಯಾನ್ ಇದೆ ಸರ್.
ಓಕೆ, ಇನ್ನೇನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಏನಿಲ್ಲ ಸರ್.
ಹ್ಞೂ, ಏನು ಸೀಟ್ ಕವರ್ಸ್ ಎಲ್ಲ ಚೆನ್ನಾಗಿದಾವಾ?
Seat cover original sir.
Okay okay, ಏನು ಬರುತ್ತೆ ಸರ್ ಮೈಲೇಜ್ ಇದು?
ಮೈಲೇಜ್ ಸರ್, ನಾವು ಮೇಂಟೈನ್ ಮಾಡಿರೋದು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ತನಕ ಮಾಡಿ ಸರ್. ಹೈವೇದಲ್ಲೆಲ್ಲ ಇಪ್ಪತ್ತೆರಡು.
ಹ್ಞೂ
ಹಾಂ, ಮತ್ತು ಹಳ್ಳಿಯಲ್ಲಿ ಕಾಮನ್ ಹದಿನೆಂಟು ಹತ್ತೊಂಬತ್ತು ಬಂದೇ ಬರುತ್ತೆ ಸರ್.
ಹ್ಞೂ ಒಂದು ಆವ್ರೇಜಲ್ಲಿ ಇಪ್ಪತ್ತು ಬರ್ಬೋದು.
ಹೌದು ಸರ್, ಆವ್ರೇಜ್ ಇಪ್ಪತ್ತು ಸರ್. ರೇಡಿಯೇಟ್ರ್ ಹೊಸದು ಸರ್.
ಹ್ಞೂ ಓಕೆ, ರೀಸೆಂಟಾಗಿ ಏನು ಆಯಿಲ್ ಸರ್ವಿಸ್ ಆ ಥರ ಏನು ಮಾಡಿಸಿದ್ರಾ?
ಆಯಿಲ್ ಸರ್ವಿಸ್ ಒಂದು ಬಿಟ್ಟು ಉಳ್ಕಿದ್ದು ಗೇರ್ ಬಾಕ್ಸ್ ಆಯಿಲು, ಪವರ್ ಸ್ಟೇರಿಂಗ್ ಆಯಿಲು, ರೇಡಿಯೇಟ್ರು ಎಲ್ಲ ಹೊಸದಾಗಿ ಸರ್.
ಹ್ಞೂ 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 ಹ್ಞೂ
ಸರ್, ಇದರಲ್ಲಿ ಮೈನಸ್ ಪಾಯಿಂಟ್ ಅಂದರೆ ಟೈರ್.
ಹಾಂ
ಹಾಂ, ಟೈರ್ ಇಲ್ಲ ಸರ್. ಟೈರ್ ಹಾಕ್ಸ್ಕೊಂಡು ರನ್ ಮಾಡೋದು ಸರ್, ಅಷ್ಟೇನೇನಿಲ್ಲ.
ಹ್ಞೂ ಹ್ಞೂ ಅಂದರೆ ಈಗ ಎಷ್ಟು ಪರ್ಸೆಂಟ್ ಇದಾವೆ, ನಡೆಯುತ್ತಾ ಹಿಂಗೆಲ್ಲ?
ಇದೆ ಸರ್, ಫಿಫ್ಟಿ ನಡೀತದೆ ಸರ್, ನಡೀತೈತಿ. ಎಲ್ಲ ಬೋರ್ಡಲ್ಲ.
ಹ್ಞೂ ಹಾಂ
ಹಾಂ, ಹಂಗಾಗಿ tyre fifty percent forty percent ಇದೆ ಸರ್.
ಓಕೆ, ಈಗ ಗಾಡಿ ಇರೋದೆಲ್ಲಿ ಸರ್ ಇದು?
ಸರ್, ಕೂಡ್ಲಿಗಿ ಸರ್.
ಕೂಡ್ಲಿಗಿ, hosapete ಸೈಡಲ್ಲ?
ಹೌದು ಸರ್, ಹೌದು ಸರ್, hosapete ಸರ್.
ಹಾಂ ಹಾಂ ಕೂಡ್ಲಿಗಿನಾ ಅಥವಾ ಅಕ್ಕಪಕ್ಕ ಹಳ್ಳಿನಾ?
ಕೂಡ್ಲಿ ಕೂಡ್ಲಿಗಿ ಕೂಡ್ಲಿಗಿನ ಸರ್.
ಓಕೆ ಓಕೆ, ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಇಪ್ಪತ್ತು ಹೇಳ್ತೀವಿ.
ಹ್ಞೂ
ನಿಮ್ಮ ಕಡೆಯಿಂದ ಬಂದ್ರೆ ಐದು ಹತ್ತು ಸಾವಿರ ಸರ್ ಅಷ್ಟೇ. ಅಷ್ಟು ಬಿಟ್ಟರೆ ನೀವು ಮತ್ತೆ ಅದ್ರ ಒಳಗಂತೂ ಇಲ್ಲ ಸರ್. ಇಂಜಿನ್ ಮಾತ್ರ ಗುಡ್ ಕಂಡೀಷನ್ ಇದೆ.
ಹ್ಞೂ
ಬೇಕಾದಂಥ ಮೆಕ್ಯಾನಿಕ್ ಮೆಕ್ಯಾನಿಕ್ ಕರ್ಕೊಂಬಂದು ಟೆಸ್ಟ್ ಮಾಡಲಿ ಸರ್.
ಹ್ಞೂ ಹ್ಞೂ ಹ್ಞೂ
ಇವತ್ತು ಈ ಸ್ಮೋಕ್ ಕೇಳಲ್ಲ.
ಹ್ಞೂ
ಹಾಂ, ಚೆನ್ನಾಗಿದೆ ಗಾಡಿ.
ಹ್ಞೂ ಹ್ಞೂ ಓಕೆ, ಒಂದು ಕಡಿಮೆ ಬಜೆಟಲ್ಲಿ.
ಹಾಂ, ನಿಮ್ಮ ಕಡೆಯಿಂದ ಬಂದರೆ ಹಾಂ ನಿಮ್ಮ ಕಡೆಯಿಂದ ಬಂದರೆ ಐದು ಹತ್ತು ಸಾವಿರ ಸರ್, ಮತ್ತು ಅದ್ರ ಒಳಗಂತೂ ಇಲ್ಲ ಸರ್.
ಹ್ಞೂ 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 ಫೈನಲ್ ಹತ್ತು ಸಾವಿರ ಮಾಡ್ತೀರಾ ಅಂದರೆ ಒಂದು ಹತ್ತು ಲೆಕ್ಕಾಚಾರಕ್ಕೆ ಮಾಡ್ತೀರಾ?
ಹೌದು ಸರ್, ಹೌದು ಸರ್, ಹೌದು.
ಹ್ಞೂ ಏನು ಇನ್ನೊಂದು ಸ್ವಲ್ಪ ಏನೋ ಒಂದು ಫೈನಲ್ ಏನು ಆಗುತ್ತಾ ಹೆಂಗೆ?
ಏನು ಸರ್?
ಒಂದಕ್ಕೆ ಏನು ಫೈನಲ್ ಮಾಡ್ತೀರಾ, ಒಂದೇ ಹತ್ತಕ್ಕೆ ಫೈನಲ್ ಮಾಡ್ತೀರಾ ಸರ್?
ಇಲ್ಲ ಸರ್, ಒಂದಕ್ಕಂತೂ ಬರ ಬರಲ್ಲ. ಒಂದು- ಅದು ನಿಮ್ಮ ಕಡೆಯಿಂದ ಬಂದರೆ ಐದು ಹತ್ತು ಸಾವಿರ ಅಂತ ಹೇಳ್ಬಿಡಿ ಸರ್. ಒಂದು ಹತ್ತು ಫೈನಲ್ ಸರ್.
ಹ್ಞೂ ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ ಸರ್, ಇದ್ದಿದ್ದು ಇದ್ದಿದ್ದು ಫ್ಯಾಕ್ಟೆಲ್ಲ ಹೇಳ್ಬಿಟ್ಟಿವಿ ಸರ್ ನಾವು. ಯಾಕಂದರೆ ಒರಿಜಿನಲ್ ರೀಡಿಂಗು.
ಹ್ಞೂ
ಸುಮ್ಮನೆ ಬಿಸಿ ಒಂದು ಲಕ್ಷಕ್ಕೆ ಮಾಡ್ಸೋದು, ಎರಡು ಲಕ್ಷಕ್ಕೆ ಮಾಡ್ಸೋದು ಇಲ್ಲ ಸರ್. ಇಲ್ಲಿವರೆಗೆ ರನ್ ಮಾಡಿರೋದು ಮೂರು ಲಕ್ಷದ ನಲವತ್ತೊಂದು ಸಾವಿರ.
ಹ್ಞೂ ಸರಿ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ, ಇದೆ ಹಾಕಿ ಸರ್, ಇದೆ ಹಾಕಿ.
ಸರಿ ಸರ್.
ಕೇಳಿಸ್ಕೊಳ್ಳಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಡ್ತಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಗಾಡಿ ಡಾಕ್ಯುಮೆಂಟ್ಸ್ ಏನೋ ಫೋಟೋ ಬೇಕಂದರೆ ನೀವು ಅವ್ರಿಗೆ ಫೋನ್ ಮಾಡಿಬಿಟ್ಟು ಬೇಕಾದ್ರೆ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅವ್ರು ನಿಮಗೆ ಡಾಕ್ಯುಮೆಂಟ್ಸು ಕಳಿಸ್ತಾರೆ. ನಾವು ಯೂಟ್ಯೂಬಲ್ಲಿ ಯಾವುದೇ ಥರದ ಡಾಕ್ಯುಮೆಂಟ್ಸ್ ಹಾಕಂಗಿಲ್ಲ ವೀಕ್ಷಕರೇ, ಹಾಗಾಗಿ ಈಗ ಹಾಕ್ತಿಲ್ಲ ಅಷ್ಟೇ, ಬರೀ ಗಾಡಿ ಫೋಟೋಸ್ ಹಾಕಿ ಇನ್ಫಾರ್ಮೇಷನ್ ಹಾಕ್ತಿದ್ದೀನಿ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ವೀಡಿಯೋ ಕೆಳಗೆ ಟೈಟಲಲ್ಲಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಕೊಳ್ಳಿ ವೀಕ್ಷಕರೇ. ಇನ್ನು ಅವ್ರು ಹೇಳಿರೋ ರೇಟು ಒಂದು ಒಂದು ಲಕ್ಷದ ಹತ್ತು ಸಾವಿರ ಬಜೆಟ್ ಫೈನಲ್ ಮಾಡ್ತಾರಂತ ನೋಡಿ ವೀಕ್ಷಕರೇ. ಅದರಲ್ಲಿ ರೇಟಲ್ಲಿ ಯಾರಿಗಾದ್ರೂ ಇಷ್ಟ ಇದ್ದರೆ ಕಾಲ್ ಮಾಡಿ ಕೇಳ್ಕೊಂಡು ಮಾತಾಡ್ಕೊಂಡು ಡೈರೆಕ್ಟಾಗಿ ವಿಸಿಟ್ ಮಾಡಿ ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಅಲ್ಲಿ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಾದರೂ ಒಂದು yellow board Tata Indigo ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೇನೆ. Thank you.